ಎಸ್ ವೀಕ್ಷಕರೇ ನಮಸ್ಕಾರ, ಸಹಕಾರ ಕಲಿಕೆ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ನಾವು ಪ್ರಥಮ ಭಾಷೆ ಕನ್ನಡ ಹಾಗೂ ಪರಿಸರ ಅಧ್ಯಯನ ಸೈಕಾಲಜಿಗೆ ಸಂಬಂಧಿಸಿರುವಂತೆ ಪತ್ರಿಕೆ ಒಂದಕ್ಕೆ ಸಂಬಂಧಿಸಿರುವಂಥ ಎಲ್ಲ ಒಂದು ಉತ್ತರಗಳನ್ನು ಈಗಾಗಲೇ ನಾವು paper ಒಂದಕ್ಕೆ ನೋಡಿದ್ದೀವಿ. ಈಗ ಇಂಗ್ಲೀಷನ್ನು ನೋಡುವಂಥ ಸಮಯ ಬನ್ನಿ. ಆಗಿದ್ರೆ ಲ್ಯಾಂಗ್ವೇಜ್ ಟು ಇಂಗ್ಲೀಷ್ಗೆ ಸಂಬಂಧಿಸಿರುವಂಥ ಪ್ರಶ್ನೆಗಳನ್ನು ನಾವು ನೋಡ್ತಾ ಹೋಗೋಣ. ಇಲ್ಲಿ ನಾನು ಓದಲ್ಲ, ಎಲ್ಲದನ್ನು ಕೂಡ ನೇರವಾಗಿ ಉತ್ತರವನ್ನು ಹೇಳ್ಕೊತ ಹೋಗ್ತೀನಿ, ನೀವು ಆನ್ಸರನ್ನು ಕಂಡ್ಕೊಳ್ತಾ ಹೋಗ್ಬೇಕಾಗ್ತದೆ. ಮೂವತ್ತೊಂದನೇ ಒಂದು ಏನಿದೆ ಅಲ್ಲ, ಅದಕ್ಕೆ ಸರಿಯಾದಂಥ ಉತ್ತರ ಇಲ್ಲಿ ಆಯ್ಕೆ ನಾಲ್ಕಾಗುತ್ತೆ. ಎಸ್, ನಾಯ್ಕ್ ಆಯ್ಕೆ ನಾಲ್ಕು ಸರಿಯಾದಂಥ ಉತ್ತರ. ಮೂವತ್ತೆರಡನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಯ್ಕೆ ಒಂದು, night into day and day in into night ಐತಲ್ಲ, ಅದು ಸರಿಯಾಗಿರ್ತಕ್ಕಂಥದ್ದು. ಮೂವತ್ತ ಮೂರನೇ ಪ್ರಶ್ನೆಗೆ ಉತ್ತರವನ್ನು ನೀವು ನೋಡ್ತಾ ಇದ್ರಿ ಈಗ. ಮೂವತ್ತ್ಮೂರನೇ ಪ್ರ ಮೂರಕ್ಕೆ ಮೂರು ಎಟ್ ನೈಟ್ ಸರಿಯಾದ ಉತ್ತರ ಆಗುತ್ತೆ. ಮೂವತ್ತ್ನಾಲ್ಕನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಯ್ಕೆ ಎರಡು, the sun came up ಐತಲ್ಲ, ಅದು ಸರಿಯಾಗಿರ್ತದೆ. ಹಾಗೆ ಮೂವತ್ತೈದನೇ ಪ್ರಶ್ನೆಯನ್ನು ಗಮನಿಸಿ. ಮೂವತ್ತೈದನೇ ಪ್ರಶ್ನೆಗೆ ಆಯ್ಕೆ ಮೂರು ಡೆತ್ ಸರಿಯಾಗಿರ್ತಕ್ಕಂಥದ್ದು. ಮೂವತ್ತಾರನೇ ಪ್ರಶ್ನೆಯನ್ನು ನೋಡಿ, ಆಯ್ಕೆ ಎರಡು pretty, handsome, active, attractive and lovely ಸರಿಯಾಗಿರ್ತದೆ. ಅದೇ ರೀತಿ ಮೂವತ್ತೇಳನೇ ಪ್ರಶ್ನೆಗೆ ಆಯ್ಕೆ ಒಂದು ಸರಿಯಾಗಿರ್ತಕ್ಕಂಥ ಆಯ್ಕೆ ಆಗಿರ್ತದೆ. ಮುಂದುವರೆದಂತೆ ಮೂವತ್ತ ಎಂಟನೇ ಒಂದು ಪ್ರಶ್ನೆಗೆ ಉತ್ತರ ಆಯ್ಕೆ ಮೂರು. ಮುಂದುವರೆದಂತೆ ಮೂವತ್ತೊಂಬತ್ತನೇ ಪ್ರಶ್ನೆಯನ್ನು ನೀವು ಗಮನಿಸಬೇಕು. ನೀವು ಈ ಪ್ಯಾಸೇಜನ್ನು ಎಲ್ಲ ಓದಿರ್ತೀರಿ. ಮೂವತ್ತೊಂಬತ್ತನೇ ಪ್ರಶ್ನೆಗೆ ಆಯ್ಕೆ ನಾಲ್ಕು, ಡೌನ್ the running stream ಐತಲ್ಲ, ಅದು ಸರಿಯಾಗಿರ್ತದೆ. ಮೂ ನಲವತ್ತನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಯ್ಕೆ ಒಂದಾಗುತ್ತೆ. ನಲವತ್ತನೇ ಪ್ರಶ್ನೆಗೆ ಆಯ್ಕೆ ಒಂದು ಸರಿಯಾದಂಥ ಉತ್ತರ ಆಗುತ್ತೆ. ಓಕೆ, ಮುಂದುವರೆದು ನಲವತ್ತ ಒಂದನೇ ಪ್ರಶ್ನೆಯನ್ನ ನೀವು ಗಮನಿಸಿ. ನಲವತ್ತೊಂದನೇ ಪ್ರಶ್ನೆಗೆ ಆಯ್ಕೆ ಎರಡು ಸರಿಯಾದಂಥ ಉತ್ತರ, ಎ ಬಿ ಎ ಬಿ ಇದೆಯಲ್ಲ ಅದು ಸರಿಯಾಗುತ್ತೆ. ನಲವತ್ತ ಎರಡನೇ ಪ್ರಶ್ನೆ ನೋಡಿ, ನಲವತ್ತೆರಡು ಆಯ್ಕೆ ನಾಲ್ಕು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ, ನಾಲ್ಕು. ನಲವತ್ತ ಮೂರನೇ ಪ್ರಶ್ನೆ ಸರಿಯಾದಂಥ ಉತ್ತರ ಮೂರು. ನಲವತ್ತ ನಾಲ್ಕನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಒಂದು. ನಲವತ್ತ ಐದನೇ ಪ್ರಶ್ನೆ ನೋಡಿ, ಸರಿಯಾದಂಥ ಉತ್ತರ ಮೂರು, ಮೂರನೇ ಆಯ್ಕೆ ಸರಿಯಾಗುತ್ತೆ. ಹಾಗೆ ನಲವತ್ತಾರನೇ ಪ್ರಶ್ನೆ ಗಮನಿಸಿ. ನಲವತ್ತಾರನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಅಗೇನ್ ಮೂರು.
ಅಗೇನ್ ಮೂರು, ಎರಡು ಹಾಕಿದ್ದೆ ನಾನು, ಸೊ ಮೂರು. ಓಕೆ, ನಲವತ್ತ ಏಳನೇ ಪ್ರಶ್ನೆಯನ್ನು ಗಮನಿಸಿ, ಇದಕ್ಕೂ ಕೂಡ ಚೇರ್ ಅಗೇನ್ ಮೂರು ಆಗಿರ್ತದೆ ಸರಿಯಾದ ಉತ್ತರ. ಮತ್ತೆ ನಲವತ್ತ ಎಂಟನೇ ಪ್ರಶ್ನೆ ಗಮನಿಸಿ, ನಲವತ್ತೆಂಟನೇ ಪ್ರಶ್ನೆಗೆ ಎರಡು ಸರಿಯಾಗಿರ್ತಕ್ಕಂಥ ಉತ್ತರ. ನಲವತ್ತೊಂಬತ್ತನೇ ಪ್ರಶ್ನೆ ಗಮನಿಸಿ, ಇದಕ್ಕೆ ಸರಿಯಾದಂಥ ಉತ್ತರ ಮತ್ತು ಮೂರು. ಐವತ್ತನೇ ಪ್ರಶ್ನೆಯನ್ನ ಗಮನಿಸಿ, ಇದಕ್ಕೆ ಸರಿಯಾದ ಉತ್ತರ ಎರಡನೇ ಆಯ್ಕೆ ಸರಿಯಾಗುತ್ತೆ. ಐವತ್ತೊಂದನೇ ಪ್ರಶ್ನೆಯನ್ನ ಗಮನಿಸಬೇಕು ಈಗ ನೀವು. ಐವತ್ತೊಂದಕ್ಕೆ ನಾಲ್ಕು ಸರಿಯಾದಂತ ಉತ್ತರ ಆಗುತ್ತೆ, ಆಯ್ಕೆ ನಾಲ್ಕು. ಐವತ್ತ ಎರಡನೇ ಪ್ರಶ್ನೆ ಸರಿಯಾದಂತ ಉತ್ತರ ಒಂದು, ಕಂಟೆಂಟ್ ಅನಾಲಿಸಿಸ್ ಇದೆಯಲ್ಲ ಅದು ಸರಿಯಾದಂತ ಉತ್ತರ. ಐವತ್ತ ಮೂರನೇ ಪ್ರಶ್ನೆ ನೋಡಿ, ಇದಕ್ಕೆ ಸರಿಯಾದ ಉತ್ತರ ನಾಲ್ಕು, ಸರಿಯಾದ ಉತ್ತರ ನಾಲ್ಕು. ಐವತ್ತ ನಾಲ್ಕನೇ ಪ್ರಶ್ನೆಗೆ ಸರಿಯಾದಂತ ಉತ್ತರ ಅಗೇನ್ ಸ್ಪೀಕಿಂಗ್ ಸ್ಕಿಲ್ ನಾಲ್ಕು ಆಗ್ತದೆ. ಐವತ್ತೈದನೇ ಪ್ರಶ್ನೆಯನ್ನು ಗಮನಿಸಿ, ಐವತ್ತೈದನೇ ಪ್ರಶ್ನೆ ಸರಿಯಾದ ಉತ್ತರ ಮೂರು, ಮೂರು ನಾಲೆಡ್ಜ್ ಅನಾಲಿಸಿಸ್ ಇದೆಲ್ಲ ಇದು ಆಗ್ತದೆ. ಐವತ್ತಾರನೇ ಪ್ರಶ್ನೆಯನ್ನ ನೀವು ಗಮನಿಸಬೇಕು. ಅಗೇನ್ ಐವತ್ತಾರನೇ ಪ್ರಶ್ನೆಗೆ ಮೂರು ಸರಿಯಾದಂಥ ಉತ್ತರ ಮೂರು ಆಯ್ಕೆ. ಐವತ್ತೇಳನೇ ಪ್ರಶ್ನೆಯನ್ನ ಗಮನಿಸಿ, ಸರಿಯಾದಂಥ ಉತ್ತರ ಆಯ್ಕೆ ಮೂರು, ಅಗೇನ್ ಅಂಡ್ ಅಗೇನ್. ಐವತ್ತ ಎಂಟನೇ ಪ್ರಶ್ನೆ ಈಗ ಮತ್ತೊಮ್ಮೆ ಆಯ್ಕೆ ಮೂರನೇದು ಇಲ್ಲಿ ಸರಿಯಾಗುತ್ತೆ. ಐವತ್ತ ಎಂಟನ ಪ್ರಶ್ನೆ. ಐವತ್ತೊಂಬತ್ತನೇ ಪ್ರಶ್ನೆಗೆ ಆಯ್ಕೆ ಎರಡು, ಟೋಟಲ್ ಫಿಸಿಕಲ್ ರೆಸ್ಪಾನ್ಸ್ ಇದೆಯಲ್ಲ ಅದು ಆಗುತ್ತೆ. ಇನ್ನು ಕೊನೆಯ ಪ್ರಶ್ನೆ ಅರವತ್ತನೇದೇನಿದೆ, ಇದಕ್ಕೆ ಮತ್ತೆ ಮೂರರಿಂದ ಕೊನೆಗೊಳ್ಳಲಾಗ್ತದೆ ಮತ್ತು ಮೂರನೇ ಆಯ್ಕೆ ಸರಿಯಾಗುತ್ತೆ. ಎಸ್ ಸ್ನೇಹಿತರೆ, ಇದಿಷ್ಟಾಗಿತ್ತು ನಮ್ಮ ಪತ್ರಿಕೆ ಒಂದರ ದ್ವಿತೀಯ ಭಾಷೆ ಇಂಗ್ಲೀಷ್ಗೆ ಸಂಬಂಧಿಸಿರುವಂಥ ಕೀ ಉತ್ತರಗಳಾಗಿದ್ವು. ಮ್ಯಾಕ್ಸಿಮಮ್ ಸರಿ ಉತ್ತರಗಳು ಇವೆ ಅಂತ ಭಾವಿಸಿದ್ದೀನಿ. ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಾ ಇದ್ದಾರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಅನ್ನು ಒತ್ತಿ ನೋಟಿಫೈ ಆಗಿರಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಟಾಟಾ, ಬಾಬಾಯ್, ಟೇಕ್ ಕೇರ್, ಶುಭ ದಿನ.